ಹಾ
ಸಾಧನೆ ಏನು ಮಾಡಿಲ್ಲ. ನಾವು ದುಡ್ದಿದ್ರಲ್ಲಿ ನಾವೇನು ವೇಸ್ಟ್ ಮಾಡಿಲ್ಲ. ನಮ್ಮ ಮನೆಯವ್ರಿಗೆ ವೆಲ್ಡಿಂಗ್ ಸಾಮಾನ್ ತಗೊಂಡಿದ್ವಿ, ಮತ್ತು ಒಂದ್ ಬೈಕ್ ತಗೊಂಡಿದ್ವಿ.
ಹ್ಮ್
ಅದೆಲ್ಲಾ ದಿನ ಬರುತ್ತೆ ಅಂತ ಹೊರಗಡೆ ಹೇಳಕ್ಕಾಗುತ್ತಾ? ಇಲ್ಲಲ್ಲ, ಇಲ್ಲ, ಅದು ಇರುತ್ತೆ, ಹೇಳಕ್ ಆಗೋದಿಲ್ಲ ಹೊರಗಡೆ.
ಇಲ್ಲ, ಇರತ್ತೆ ಮನೆ. ಅಕ್ಕ, ನಿಮ್ ಹೆಸರೇನು?
ಪ್ರೇಮ.
ಪ್ರೇಮಕ್ಕ.
ಹ್ಮ್.
ಎಷ್ಟು ವಯಸ್ಸು?
ವಯಸ್ಸು ಐವತ್ತಾರು ಐವತ್ತೇಳು ಆಯ್ತು.
ಹೆಣ್ಮಕ್ಳು ವಯಸ್ಸು ಹೇಳಲ್ಲ ಅಂತಾರೆ, ಹೌದಾ? ಸುಳ್ಳು ಹೇಳ್ತಾರೆ, ತಪ್ಪು ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಹೇಳ್ತಾರೆ, ಹೌದಾ?
ವೈ ಇಲ್ಲಪ್ಪ. ಇಲ್ಲಪ್ಪ, ಕರೆಕ್ಟ್ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಕರೆಕ್ಟ್ ಎಲ್ಲ ಹೇಳ್ತಾರ? ಹಾ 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 ಹಾ.
ಹ್ಮ್
ಐವತ್ತಾರು ವರ್ಷ ಜೀವನದ ಸುದೀರ್ಘ ಜೀವನದಲ್ಲಿ ಏನ್ ಪಾಠ ಕಲಿಸಿದೆ ಜೀವನ?
ಹ್ಮ್. ಜೀವನ ಹಿಂಗೆ ಕಷ್ಟ ಬಿಡೋದು, ಕೆಲಸ ಮಾಡೋದು, ಮನೆ ಸಂಸಾರ ನೋಡೋದು, ಇದೆ.
ಏನ್ ಕಷ್ಟ ಮಾಡಿದ್ದೀರಿ?
ಕೆಲಸ ಮಾಡಿ ಮನೆ ಸಂಸಾರ, ಮಕ್ಕಳು ಮರಿ.
ಎಷ್ಟು ಮಕ್ಕಳಕ್ಕ?
ಇಬ್ರು.
ಇಬ್ರು.
ಹ್ಮ್.
ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಿ ಇಲ್ಲಿ?
ನಾನು ಬೆಳಗ್ಗೆ ಬೆಳಗ್ಗೆ ಬೇಗ ಬರ್ತೀನಿ, ಎಂಟು ಗಂಟೆ ಬರ್ತೀನಿ.
ಎಷ್ಟೊತ್ತು? ಎಂಟು ಗಂಟೆಗೆ ಬರ್ತೀರಿ.
ಹಾಂ.
ನಿಮ್ಮ ಮನೆಯಲ್ಲಿ ಯಾರು ಕೆಲಸ ಗಿಲ್ಸ ಮಾಡೋರು ಇದ್ದಾರಾ?
ಮನೇಲಿ ಯಾರಿಲ್ಲ, ನಾವೇ ಮಾಡಿಟ್ಟು ಬರ್ತೀವಿ.
ನೀವೇ ಮಾಡಿಟ್ಟು ಬರೋದು.
ಹ್ಮ್
ಈ ವಯಸ್ಸಿನಲ್ಲೂ ಮನೆ ಕೆಲಸ ಮಾಡಿಟ್ಟು ಬರಬೇಕು.
ಹ್ಮ್.
ಜೀವನದಲ್ಲಿ ತುಂಬಾ ಕಷ್ಟ ತೆಗ್ದಂತಹ ಯಾವ್ದಾದ್ರು ಸಂದರ್ಭ ನೆನಪಿಸ್ಕೊಳ್ರಿ ಅಂದ್ರೆ ಯಾವ್ದು ನೆನಪಿಸ್ಕೊಂತೀರಿ ನೀವು?
ಯಾವ ಕಷ್ಟ ಯಾವ್ದು ಇದೇನಿಲ್ಲ, ಹಿಂಗೆ ಇಲ್ಲಿ ತನಕ ಅಡ್ಡಿಲ್ಲ.
ಲೈಫಲ್ಲಿ ಯಾವತ್ತೂ ಕಷ್ಟಪಟ್ಟೇ ಇಲ್ಲ.
ಇಲ್ಲ ಇಲ್ಲ, ಕಷ್ಟಂದ್ ಕೆಲಸ ಮಾಡ್ತಾ ತಿನ್ನೋದು ಇದೆಲ್ಲ ಉಂಟಲ್ಲ.
ಪ್ರೇಮಕ್ಕ ಜೀವನದ ಅರ್ಥ ಆಗೋದ್ರಿಂದನೂ ಸುಖವಾಗಿ ಇದ್ದಾರೆ,
ಹ್ಮ್.
ಸುಖ ಕಂಡಿದ್ದೀರಿ. ನಿಮ್ಮ ತಾಯಿ ಊರು ಯಾವ್ದು?
ಶೆಟ್ಟಿಕೆರೆ.
ಶೆಟ್ಟಿಕೆರೆ.
ಶೆಟ್ಟಿಕೆರೆಗೆ ಇದ್ದೀರ ಫಸ್ಟ್. ಈಗ ಇಲ್ಲಿ ಜಮೀನ್ ತಗೊಂಡು ಇಲ್ಲಿ ಮಂಡ್ರೆಲ್ಲ ಇದ್ದಾರೆ.
ಈಗ ನೀವಿರೋದು ಬಟ್ಟೆ ಮಲ್ಲಪ್ಪ.
ಇಲ್ಲಿ ನಾವು ಇರೋದು ಬಟ್ಟೆಂಗ್ಲಪ್ಪ. ಹ್ಮ್.
ನಿಮ್ಮ ತಾಯಿ ಮನೆ ಬಂದು ಶೆಟ್ಟಿಕೆರೆ.
ಹ್ಮ್, ಶೆಟ್ಟಿಕೆರೆ ಹೆಗ್ಗೋಡ್ ಹತ್ರ.
ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಮೋಕ್ಷಚಂದ್ರ ಗೌಡ್ರ ಹತ್ರ?
ಇಲ್ಲಿ ವರ್ಷ ಮಾಡ್ತಾ ಎರಡು ವರ್ಷ ಆಯ್ತು.
ಎರಡು ವರ್ಷ.
ಹ್ಮ್.
ಏನು ಸಾಧಕ ಬಾಧಕ?
ಸಾದಾ ಬಂದಾಗ ಹಿಂಗೆ ಕೈ ಮಾಡೋದು, ಆದಷ್ಟು ಮಾಡೋದು, ಕೈಲಾದಷ್ಟು.
ಎಷ್ಟು ಸುಲಿಯಕ್ಕಾಗತ್ತೆ?
ಒಂದ್ ಎರಡು ಕ್ವಿಂಟಲ್, ಮೂರು ಕ್ವಿಂಟಲ್.
ಎರಡು ಮೂರು ಕ್ವಿಂಟಾಲ್ ನೀವು ಸುಲಿದಿದ್ದ ಅಡಿಕೆ ಬೇರೆ ಮಾಡಿಟ್ಟು ಹೋಗ್ತೀರಿ.
ಹ್ಮ್ ಹ್ಮ್.
ಯಾರು ಬೇಗ ಬರ್ತಾರ ಅವ್ರಿಗೆ ಜಾಸ್ತಿ ಅಡಿಕೆ, ಲೇಟ್ ಬಂದವ್ರಿಗೆ ಕಮ್ಮಿ ಅಡಿಕೆ ಅಂತ ಅನ್ಸತ್ತಾ?
ಇಲ್ಲಪ್ಪ, ಅವ್ರ ಕೈ ಚುರುಕು ಅವ್ರವ್ರ ಇದ್ದು, ಹಂಗೇನು ಅನ್ಸಲ್ಲ.
ಯಾ ಯಾರ ಕೈ ಚುರುಕು ಅವ್ರು ಜಾಸ್ತಿ, ಕೈ ಚುರುಕಿಲ್ಲ ಅಂತ ಹೇಳಿದ್ರೆ ಈಗ ನಮಗೊಂದು ಅಡಿಕೆ ಸುಲಿಯೋ ಕೆಲಸ ಸಿಕ್ಕಿದೆ.
ಹ್ಮ್. ಇಲ್ಲ, ನಮ್ಮ ಎಷ್ಟಾಗ್ತದೆ ಅಷ್ಟೇ. ಹ್ಮ್.
ಈಗ ನಾವು ಮನೆಯವ್ರಿಗೆ ಯಾರಿಗಾರು ನಮ್ಮ ಜೊತೆಗೆ ಒಂದು ಕೂರಿಸ್ಕೊಂತೀವಿ ಅಂದ್ರೆ ಆಗತ್ತಾ ಅದು?
ಕರ್ಕೊ ಬರ್ಬೋದು, ಜನ ಇಲ್ಲಿ ಬೇಕಂದ್ರೆ ಕರ್ಕೊ ಬರ್ತೀವಿ.
ಈ ಕೆಲಸದವರಿಗೆ ಕರಿಬೇಕಾದ್ರೆ ಹೇಳ್ಬೇಕಾಗತ್ತ ಗೌಡ್ರಿಗೆ?
ಹ್ಮ್ ಹ್ಮ್. ಹೇಳ್ಬೇಕು, ಹಾ.
ಈಗ ನಾವು ನಮ್ಮ ಮನ್ಸಿಗೆ ಬಂದವ್ರಿಗೆ ಕರ್ಕೊ ಬರಕ್ಕಾಗತ್ತ?
ಹಂಗೇನೆ ಅವ್ರಿಗೆ ಹೇಳಿ ಕರ್ಕೊ ಬರ್ತೀವಿ.
ಹಾ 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 ಹಾ. ಎಷ್ಟು ಜನ ಕೆಲಸ ಮಾಡ್ತಿದ್ದೀರ ಕೈಲಿ?
ಸುಮಾರು ಹದಿನೈದು ಇಪ್ಪತ್ತು ಜನ ಮಾಡ್ತಿದ್ವಿ.
ಹದಿನೈದು ಇಪ್ಪತ್ತು ಜನ ಕೆಲಸ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್.
ಇಲ್ಲಿ ಅಡಿಕೆ ಆರ್ಸೋದ್ರೊಳಗೆ ಕಷ್ಟದ ಯಾವ್ದು ಕೆಲಸ ಇದೆ? ಕೆಲಸ ಸರಿ ಸರಿಯಲ್ಲ, ತುಂಬಾ ಲೇಟ್ ಆಗತ್ತೆ, ಕಷ್ಟ ಆಗತ್ತೆ ಅಂತ ಹೇಳಿದ್ರೆ ಅದ್ಯಾವ ಕೆಲಸ?
ಸರಿ, ಕೊಳೆ ಅಡಿಕೆ ಬಂದ್ರೆ ಮಾತ್ರ ಒಂದ್ ಸ್ವಲ್ಪ ಆರ್ಸೋ ಕಷ್ಟ, ಮತ್ತೆ ಕೈ ಹಿಡಿತೈತೆ.
ಕೈ ಹಿಡಿಯತ್ತಾ?
ಬಾಕಿ ಎಲ್ಲ ಚೆನ್ನಾಗ್ ಬರ್ತದೆ, ಏನು ಇದಲ್ಲ.
ಎಷ್ಟು ಕೊಳೆ ಅಡಿಕೆ ಬರ್ಬೋದು?
ಹಿಂಗೆ ಸಣ್ಣ ಸಣ್ಣ ಕೆಲವುಗಳು ಬರ್ಬೋದು, ಕೆಲವು ಒಂದೊಂದು ಟೈಮ್ ಒಂದೇ ಬರ್ತೈತೆ, ಒಂದೊಂದು ಟೈಮ್ ಬರಲ್ಲ, ಒಂದೊಂದು ಟೈಮ್ ಚೆನ್ನಾಗ್ ಬರ್ತೈತೆ.
ಹ್ಮ್ ಒಟ್ಟೊಂದ್ ಎರಡು ವರ್ಷದಿಂದ ಸುಖವಾಗಿದ್ದೀರಿ.
ಹ್ಮ್.
ಈ ಮುಂಚೆ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಈ ಮುಂಚೆ ಮನೆ ಹತ್ರ ಸಣ್ಣ ಒಂದು ಕ್ಯಾಂಟೀನ್ ಗೀಟೀನ್ ಮಾಡ್ಕೊತೀವ.
ಕ್ಯಾಂಟೀನ್ ನಡೆಸಿದೀರಾ?
ಹ್ಮ್.
ಕ್ಯಾಂಟೀನ್ ಬಿಟ್ಟು ಈ ಕಡೆ ಯಾಕೆ ಬಂದ್ರಿ ಮತ್ತೆ?
ಕ್ಯಾಂಟೀನ್ ಇಲ್ಲ, ಮಾಡಕ್ಕಾಗಲ್ಲ ಅಂತ ಬಿದ್ದೋಯ್ತಾ, ಮಾಡಿರ್ಲಿಲ್ಲ, ಹಿಂಗೆ ಇಲ್ಲಿ ಬಂದ್ವಿ.
ಕ್ಯಾಂಟೀನ್ ಒಳಗೆ ಏನ್ ಲಾಸು?
ಲಾಸ್ ಏನಾಗಿಲ್ಲ, ಅಡ್ಡಿಲ್ಲ, ಮಾಡ್ಲಿಲ್ಲ.
ಹ್ಮ್
ಈಗ ನಮ್ಮ ಮನೆಯವ್ರಿಗೆ ವಯಸ್ಸಾಯ್ತಾ, ಮಾಡಕ್ಕಾಗಲ್ಲ, ಸ್ವಲ್ಪ ದಿನ ಬಿಟ್ಟು ಮಾ ಸ್ವಲ್ಪ ದಿನ ಬಿಟ್ಟು ಮಾಡೋಣ ಅಂತ
ಹಾ, ಜೊತೆಗೆ ಸಹಕಾರ ಕೊಡೋರಿಲ್ಲ, ಮತ್ತೆ ಕ್ಯಾಂಟೀನಿಗೆ ಹೋಗೋರೆ.
ಮಾಡ್ಬೇಕಂದಿತ್ತು. ಏನಾಗ್ತದೆ ದೇವ್ರ ಮೇಲೆ, ಎಲ್ಲ ದೇವ್ರ ಮೇಲೆ ಭಾರ.
ಹಾ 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 ಇಡೀ ಮನುಷ್ಯ ಕುಲನೇ ದೇವ್ರ ಮೇಲೆ ಭಾರ ಹಾಕಿರತ್ತೆ. ನಿಮ್ದು ಒಂದ್ ಭಾರ ದೇವ್ರ ಮೇಲೆ ಇದೆ.
ಹ್ಮ್ ಹ್ಮ್ ಹ್ಮ್.
ಕಡೆಯದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ?
ಚೆನ್ನಾಗಿ ಇಲ್ಲಿ ಇಲ್ಲಿ ತನಕ ನಮ್ಮ ಕೆಲಸ ಕೊಟ್ಟವರಿಗೆ, ಅಡಿಕೆ ಮಾ ಫ್ಯಾಕ್ಟ್ರಿಗೆ ಎಲ್ಲ ನಮಸ್ತೆ, ಗೌಡ್ರಿಗೆ ನಮಸ್ತೆ, ಒಳ್ಳೇದಾಗ್ಲಿ ಅಷ್ಟೇ.
ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತೆ ಪ್ರೇಮಕ್ಕ ಆರಾಮಿದ್ದೀರಲ್ಲ?
ನಾ ಆರಾಮಿದ್ದೀವಿ.
ಆರಾಮಾಗಿರಿ. ಹಾ, ಧನ್ಯವಾದ ಪ್ರೇಮಕ್ಕ.
ಹಾ ಹಾ.
ಹ್ಮ್.
ತಂಗಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಮಧು.
ಮಧು.
ಹ್ಮ್.
ಅರ್ಧ ಹೆಸರಾಯ್ತು, ಪೂರ್ತಿ ಹೆಸರು ಏನು?
ಮಧುಲತಾ.
ಮಧು ಲತಾ.
ಹ್ಮ್.
ಮತ್ತಿಲ್ಲಿ ಮಧು ಅಂತ ಹೇಳಿದ್ರೆ ಅರ್ಧ ಹೆಸರಾಗ್ಬಿಡತ್ತಲ್ಲ, ಮಧು ಲತಾ.
ಹ್ಮ್, ಮಧುಲತಾ. ಹ್ಮ್.
ಎಷ್ಟು ವಯಸ್ಸು?
ನನ್ಗೆ ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ವರ್ಷ.
ಹ್ಮ್.
ಅಡಿಕೆ ಸುಲಿತಾ ಎಷ್ಟು ವರ್ಷ ಆಯ್ತು?
ಈಗ ಒಂದು ವರ್ಷ ಆಯ್ತು. ಅದೇ ಅಂದ್ರೆ ನಾನು ಬಂದು ಒಂದು ವರ್ಷ ಆಯ್ತು.
ಈ ಅಡಿಕೆ ಸುಲಿತಕ್ಕೆ ಬಂದು ಒಂದು ವರ್ಷ ಆಯ್ತು.
ಹ್ಮ್.
ಮುಂಚೆ ಏನ್ ಕೆಲಸ ಮಾಡಿದ್ದೀರಿ?
ರೈತರ ಕೆಲಸ ಮಾಡ್ತಿದ್ದೆ.
ಏನೇನ್ ರೈತರ ಕೆಲಸದಲ್ಲಿ ಮಾಡಿದ್ದೀರಿ?
ಗದ್ದೆ ನೆಟ್ಟಿ ಮಾಡೋದು, ಗದ್ದೆ ಕೊಯ್ಯೋದು.
ನಟ್ಟಿ ಮಾಡಕ್ ಬರತ್ತಾ?
ಹ್ಮ್.
ಎಷ್ಟು ಎಕರೆ ನಟ್ಟಿ ಮಾಡಬಹುದು ನೀವು?
ಅಂದ್ರೆ ನಾನು ಒಬ್ಳೆ ಅಲ್ಲ, ಹತ್ತು ಜನದಲ್ಲಿ ಹೋಗ್ತಿದೀವಿ.
ಹ,
ದಿನಕ್ಕೆ ಒಂದು ಎರಡು ಎಕರೆ ನೆಟ್ಟಿ ಮಾಡ್ಕೊ ಬರ್ತಿದ್ವಿ, ಹತ್ತು ಜನ.
ಹತ್ತು ಜನ ಹೋಗಿ ಎರಡು ಎಕರೆ ನಟ್ಟಿ ಮಾಡ್ಕೊ ಬರ್ತಿದ್ರಿ.
ಹ್ಮ್.
ಗದ್ದೆ ಕೆಲಸ ಬಿಟ್ರೆ ಮತ್ತೇನ್ ಬರುತ್ತೆ?
ಗದ್ದೆ ಕೆಲಸ ಬಿಟ್ರೆ ಮತ್ತೆ ತೋಟ ಕೆಲಸ ಎಲ್ಲ, ರೈತರ ಕೆಲಸ ಏನೇನಿದಾವೆ ಎಲ್ಲ ಮಾಡಿದ್ವಿ.
ಎಷ್ಟು ಓದಿದ್ದೀರಿ?
ಇಲ್ಲ, ನಾನು ತೆಲುಗು ಓದಿದ್ದೆ ಹತ್ತನೇ ಕ್ಲಾಸ್.
ಓ, ಆಂಧ್ರ ಪ್ರದೇಶ್ ನಿಮ್ದು.
ಹ್ಮ್, ನಂದು ವಿಶಾಖಪಟ್ಟಣ, ನಮ್ ತವ್ರ ಮನೆ.
ಮೂಲತಃ ನೀವು ಆಂಧ್ರದವರ?
ಹ್ಮ್.
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ನಾನು ಇಲ್ಲಿಗೆ ಬಂದು ಹತ್ತು ವರ್ಷ ಆಯ್ತು.
ನಮ್ ಕನ್ನಡ ಭಾಷೆ ಬೆಳಗಾವಾಗ ಮಾತಾಡ್ತಿದ್ರಲ್ಲ,
ಈಗ ನಾನು ಇಲ್ಲಿಗೆ ಬಂದ ಮೇಲೆ ಎಲ್ಲ ಕಲ್ತಿದ್ದೀನಿ.
ಎಷ್ಟು ವರ್ಷ ಆಯ್ತು ಈ ಕಡೆ ಬಂದು?
ಈ ಕಡೆ ಬಂದು ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ ಮಾತಾಡ್ ಮಾತಾಡ್ ಕನ್ನಡ ಕಲ್ತಿದ್ದೀರಿ.
ಹ್ಮ್.
ಕನ್ನಡ ಭಾಷೆಗೂ ತೆಲುಗು ಭಾಷೆಗೆ ಏನ್ ವ್ಯತ್ಯಾಸ ಇದೆ ಅಂತ ಅನ್ಸತ್ತೆ?
ವ್ಯತ್ಯಾಸ ಅಂದ್ರೆ ನನಗೆ ಅವಾಗ ಕನ್ನಡ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅವ್ರು ಮಾತಾಡಿದ್ರೆ ಅವ್ರ ಬಾಯಿ ಅಷ್ಟೇ ನೋಡಿದ್ದೆ ನಾನು.
ಹ್ಮ್.
ಆಮೇಲೆ ಅರ್ಥ ಮಾಡ್ಕೊಂಡು ನಾನು ಮಾತಾಡೋದ್ ಕಲಿತಿದ್ದು.
ಎಷ್ಟು ಎಷ್ಟು ವರ್ಷ ಬೇಕಾಯ್ತು ಕಲಿಯಕ್ಕೆ?
ಕಲಿಯಕ್ಕೆ ಎರಡು ವರ್ಷ ಬೇಕಿತ್ತು.
ಎರಡು ವರ್ಷ ಆಯ್ತಾ?
ಹ್ಮ್.
ಈಗ ಇಲ್ಲಿ ಮೋಕ್ಷೇಂದ್ರ ಇದ್ರೊಳಗೆ ಕೆಲಸ ಮಾಡ್ತಾ ಇದ್ದೀರಲ್ಲ, ಎಷ್ಟು ಒಂದ್ ವರ್ಷದಿಂದ ಮಾಡ್ತಾ ಇದ್ದೀರಿ?
ಹ್ಮ್, ನಾನು ಒಂದು ವರ್ಷದಿಂದ ಬರ್ತೇನೆ.
ಏನ್ ದುಡಿಮೆ ಇದೆ ಇಲ್ಲಿ?
ದುಡಿಮೆ ಪರವಾಗಿಲ್ಲ, ನಮ್ಗೆಲ್ಲರಿಗೆ ಒಳ್ಳೆ ಕೆಲಸ ಆಗ್ತೈತಿ, ಜಗಳ ಇಲ್ಲ, ಎಲ್ಲಾರು ಅಕ್ಕ ತಂಗಿ ತರ ತಾಯಿ ತರ ಎಲ್ಲಾರು ಒಂದೇ ಕಣ್ಗೆ ಕೆಲಸ ಮಾಡ್ಕೊಂತೀವಿ. ಒಳ್ಳೆ ರೀತಿಲಿ ಕೆಲಸ ಆಗ್ತೈತಿ. ದಿನಕ್ಕೆ ನಾವು ಎರಡೂವರೆ ಕ್ವಿಂಟಲಿಂದ ಮೂರ್ ಕ್ವಿಂಟಲ್ ವರೆಗೂ ನಾವು ತಾಕತ್ತು ನಾ ಮಾಡ್ಕೊಂತೀವಿ. ಒಬ್ಬೊಬ್ರು ಮೂರ್ ಕ್ವಿಂಟಲ್ ಮಾಡ್ತಾರೆ, ಒಬ್ರು ಎರಡೂವರೆ ಕ್ವಿಂಟಲ್ ಮಾಡ್ತಾರೆ, ಒಬ್ಬೊಬ್ರು ಒಂದೂವರೆ ಕ್ವಿಂಟಲ್ ಮಾಡ್ತಾರೆ, ಅವ್ರವ್ರ ಇಷ್ಟ.
ಅವರಿಗೆ ಎಷ್ಟು ಶಕ್ತಿ ಇದೆ ಅಷ್ಟು ಅಡಿಕೆ ಸುಲಿತ ವಿಂಗಡಣೆ ಮಾಡ್ತಾರೆ.
ಎಷ್ಟು ಆಗ್ತದೆ ಅಷ್ಟು. ಅಷ್ಟು ಹ್ಮ್ ಮಾಡ್ತಾರೆ. ಬೇಗ ಬಂದ್ರೆ ಬೇಗ.
ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಿ ಇಲ್ಲಿ?
ನಾವು ಅಡಿಕೆ ಬೇಗ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊಳಗೆ ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದೇ ಹ್ಮ್ ಹ್ಮ್ ಶುರು ಮಾಡ್ತಾರೆ.
ಬೆಳಗ್ಗೆ ಆರು ಗಂಟೆಗೆ. ಮತ್ತೆ ತಿಂಡಿ ಎಷ್ಟೊತ್ತಿಗೆ ಅಡುಗೆ?
ತಿಂಡಿ ನಾವು ಐದು ಗಂಟೆಗೆ ಎದ್ದು ಬೇಕಾದ್ರೆ ತಿಂಡಿ ಗಿಂಡಿ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ತಗೊಂಡು ತಿಂಡಿ ತಗೊಂಡು ಇಲ್ಲಿ.
ಬೇಡ ಆದ್ರೆ?
ಅಂದ್ರೆ ನಾವ್ ಬೇಡ ಅಂತ ಬಿಡ್ಲಿಲ್ಲ, ನಮ್ ತಿನ್ಬೇಕಲ್ಲ.
ಹಾ, ಐದು ಗಂಟೆಗೆ ದಿನ ಏಳಲೇಬೇಕು, ತಿಂಡಿ ಮಾಡ್ಲೇಬೇಕು.
ಅಂದ್ರೆ ಒಂದು ಹೇಳಲೇಬೇಕು. ಹ್ಮ್
ಯಜಮಾನ್ರಿ ಕೆಲಸ ಕೆಲಸ ತಿಂಡಿ ಎಲ್ಲ ಯಾವ ತರ ಮಾಡಿ
ಎಲ್ಲ ವ್ಯವಸ್ಥೆ ಮಾಡಿ ಬಂದ್ ಬರ್ತೀನಿ.
ವ್ಯವಸ್ಥೆ ಮಾಡಿ ಬರ್ತೀರಿ.
ಹ್ಮ್
ಮಧ್ಯಾಹ್ನ ಎಷ್ಟೊತ್ತು ತನಕ ಇರ್ತೀರಿ ಇಲ್ಲಿ?
ನಾನು ಒಂದ್ ಆರು ಗಂಟೆವರೆಗೆ ಇರ್ತೀನಿ.
ಸಂಜೆ ಬೆಳಗ್ಗೆ ಆರಕ್ಕೆ ಬಂದ್ರೆ ಸಂಜೆ ಆರು ತನಕ, ಮಧ್ಯಾಹ್ನ ಮನೆ ಬೀಗ.
ಹ್ಮ್ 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 ಅವರು ಕೆಲ್ಸಕ್ಕೆ ಹೋಗ್ತೀರಾ, ನಮ್ಮ ಮನೆಯವರು ಮನೇಲಿ ಇರಲ್ಲ.
ಹ್ಮ್
ಇದ್ರ ಸಮೇತ ಊಟ ಮಾಡ್ಕೊಂತಾರ ಅವ್ರು.
ಹ್ಮ್
ಎಲ್ಲ ಮಾಡಿಟ್ಟು ಬರ್ತೀವಿ. ನಾವು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ.
ಜೀವನದಲ್ಲಿ ತುಂಬಾ ಕಷ್ಟ ಇದೆ.
ಹ್ಮ್
ಏನ್ ತುಂಬಾ ಕಷ್ಟ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ತುಂಬಾ ಕಷ್ಟ ಅಂದ್ರೆ ಏನಿಲ್ಲ, ದುಡಿಮೆ ಮಾಡ್ಕೊಂಡ್ರೆ ಜೀವನ ಮಾಡೋದು. ದುಡಿಮೆ ಇಲ್ಲ ಅಂದ್ರೆ ಜೀವನ ಕಷ್ಟ ಆಗ್ತೈತಿ.
ದುಡ್ದು ಏನ್ ಸಾಧನೆ ಮಾಡಿದ್ದೀರಿ?
ಏನ್ ಸಾಧನೆ ಅಂದ್ರೆ
ಹಾ
ಸಾಧನೆ ಏನು ಮಾಡಿಲ್ಲ. ನಾವು ದುಡ್ದಿದ್ರಲ್ಲಿ ನಾವೇನು ವೇಸ್ಟ್ ಮಾಡಿಲ್ಲ. ನಮ್ಮ ಮನೆಯವ್ರಿಗೆ ವೆಲ್ಡಿಂಗ್ ಸಾಮಾನ್ ತಗೊಂಡಿದ್ವಿ, ಮತ್ತು ಒಂದ್ ಬೈಕ್ ತಗೊಂಡಿದ್ವಿ, ಒಂದ್ ಬಂಗಾರ ಬೆಳ್ಳಿ ಮಾಡಿಸ್ಕೊಂಡಿದ್ವಿ.
ಹ್ಮ್ ಹ್ಮ್
ಕೆಲ್ಸ ಸಿಕ್ಕಿದ ಮೇಲೆ ನಮ್ಗೆ ಒಳ್ಳೆ ಉಪಕಾರ ಆಗೈತಿ. ಒಳ್ಳೆ ದುಡಿಮೆ ಮಾಡ್ಕೊಂತೀನಿ. ಹ್ಮ್
ದುಡಿಮೆ ಇದೆ, ದುಡ್ದಿದ್ದ ದುಡ್ಡು ಯಾವುದು ಹಾಳು ಮಾಡಿಲ್ಲ, ಮನೆ ಬಳಕೆಗೆ ಉಪಯೋಗ ಮಾಡಿದ್ದೀರಿ.
ಹಾಳ್ ಮಾಡಿಲ್ಲ, ಉಪಯೋಗ ಮಾಡಿದ್ನಿ.
ಆ ಭಗವಂತ ನಿಮ್ಗೆ ಇನ್ನೂ ಒಳ್ಳೇದ್ ಮಾಡ್ಲಿ.
ಹ್ಮ್
ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಏನ್ ಹೇಳಿ ಅಂದ್ರೆ ನಮ್ ಗೌಡ್ರು ನಮ್ಗೆ ಒಳ್ಳೆ ಕೆಲಸ ಕೊಟ್ಟಿದ್ರಲ್ಲ, ಅಷ್ಟೇ ಧನ್ಯವಾದ.
ಧನ್ಯವಾದ.
ಹ್ಮ್ ಒಳ್ಳೇದಾಗ್ಲಿ.
ನಿಮಿಗೂ ಒಳ್ಳೇದಾಗ್ಲಿ, ಆ ಗೌಡ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ಹ್ಮ್.
ಅಕ್ಕ, ನಿಮ್ಮ ಹೆಸರೇನು?
ವೇದಾವತಿ.
ವೇದಾವತಿ.
ಹ್ಮ್ ಅಂದ್ರೆ ನಾ ಹೇಳ್ತೀನಿ ತಡೀರಿ.
ಹಾ,
ಕೆ ಹುಣಸೆಳ್ಳಿ ಗ್ರಾಮ ಅಂದ್ರೆ ಹಾ ಪರಿಚಯ ಪರಿಚಯ ಅಂದ್ರೆ ಊರಿನ ಹೆಸರು ಹೇಳ್ತೀನಿ.
ಓ, ನಿಮ್ ಪರಿಚಯ ಮಾಡ್ಕೊಂತಾ ಇದ್ದೀರಿ. ಹೇಳಿ.
ದೊಣಂದೂರು, ದೊಣಂದೂರು ಕೆ ಹುಣಸೆಳ್ಳಿ ಗ್ರಾಮ ಅಂದ್ರೆ ಪರಿಚಯ. ಮೋಕ್ಷ ಗೌಡ್ರು ಇಲ್ಲೊಂದು ನಮ್ಗೆ ಆಶ್ರಯ ಕೊಟ್ಟು ಮಿಲ್ ಮಾಡಿದ್ದಾರೆ. ಅದರ ಪರವಾಗಿ ಎಲ್ಲರ ಜೀವನವು ಸುರಕ್ಷಿತವಾಗಿ ನಡೀತಿದೆ. ಎಲ್ಲರ ಜೀವನಕ್ಕೂ ಯಾ ಒಂದು ಹತ್ತು ಹೆಣ್ಮಕ್ಳಿಗೆ ಕೂಲಿ ಕೆಲಸ ನಡೀತಿದೆ ಆರಾಮಾಗಿ. ಎಲ್ಲ ಜೀವನಕ್ಕೂ ಒಂದು ವ್ಯವಸ್ಥೆ ಆಗಿದೆ.
ಕೂಲಿ ಅಂತ ಹೇಳಬಾರ್ದು, ಶ್ರಮಿಕರು ಅನ್ಬೇಕು.
ಹಾ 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 ಶ್ರಮ ಹಾ ಶ್ರಮಿಕರ ಕಾರ್ಯಕ್ರಮಕ್ಕೊಂದು ಕೆಲಸಕ್ಕೆಲ್ಲ ಹಾ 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 ಕೊಟ್ಟು ಜೀವನ ನಡೆಸ್ ನಡೆಸ್ತಾ ಇದೀವಿ.
ಮೋಕ್ಷೇಂದ್ರ ಗೌಡ್ರ ಕಡೆಯಿಂದ ಒಂದು ಹತ್ತು ಕುಟುಂಬ ಜೀವನ ನಡೆಸ್ತಾ ಇದೆ. ವೇದಾವತಿ ಅಕ್ಕ, ಎಷ್ಟು ವರ್ಷ ನಿಮಗೆ?
ಐವತ್ತಾರು.
ಐವತ್ತಾರು ವರ್ಷ.
ಹ್ಮ್ ಐವತ್ತಾರು.
ಅಡಿಕೆ ಸುಲಿಯೋದ್ರೊಳಗೆ ಅನುಭವ, ಅಡಿಕೆ ಸುಲಿತಾ ಸುಲಿತಾ ಜೀವನನೇ ಸುಲಿದು ಹೋಗಿದೆ ಅಂತ ಹೇಳ್ಬೋದಾ?
ಅದಕ್ಕೆ
ಎಷ್ಟು ವರ್ಷದಿಂದ ಅಡಿಕೆ ಸುಲಿತಾ ಇದ್ದೀರಮ್ಮ?
ಮೇ ತಿಂಗಳಿಂದ ಶುರು ಆಯ್ತು. ಒಂದು ವರ್ಷ, ಈ ವರ್ಷ ಮೇ ತಿಂಗಳು. ಹಾ, ಎರಡು ವರ್ಷ ಎರಡು ವರ್ಷ.
ಇಲ್ಲೊಂದು ಇಡೀ ವರ್ಷದಲ್ಲಿ ಎಷ್ಟು ತಿಂಗಳು ಕೆಲಸ ಇರುತ್ತೆ?
ಅಂದ್ರೆ ಇಲ್ಲಿಯವರೆಗೂ ಸಾಧಾರಣ ಯಾವತ್ತೂ ತೊಂದರೆ ಆಗಿಲ್ಲ.
ಹ್ಮ್
ಅಂದ್ರೆ ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಆಗ್ಬೋದು, ಹೆಚ್ಚಿಗೆ ಆಗ್ಬೋದು, ಹೇಳಕ್ಕಾಗೋದಿಲ್ಲ.
ಇಡೀ ವರ್ಷ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಯಾವಾಗ್ಲೂ ಇದ್ದೇ.
ಯಾವಾಗಾರು ಒಂದಿನ ಅಮಾವಾಸ್ಯೆ ಹುಣ್ಣಿಮೆ ಕಮ್ಮಿ ಆಗತ್ತೆ.
ಅಮಾವಾಸ್ಯೆ ಹುಣ್ಣಿಮೆಗೆ ಎಲ್ಲಾರು ಒಂದು ಎರಡು ದಿವಸ ತಪ್ಪಿದ್ರೆ ಮೂರು ದಿವಸ ಕಮ್ಮಿ ಆಗ್ಬೋದು ಅಷ್ಟೇ.
ಹ್ಮ್
ಮತ್ತೇನು ತೊಂದರೆ ಇಲ್ಲ. ಹಂಗೋ ಎಲ್ಲ ಹೆಣ್ಮಕ್ಳು ಇದು
ಎಲ್ರಿಗೂ ಅವ್ರದ್ದೇ ಆದ ಒಂದು ದುಡಿಮೆ ಇದೆ.
ದುಡಿಮೆ ಇದೆ.
ಈ ದುಡಿಮೆ ಒಳಗೆ ಒಂದು ದಿನಕ್ಕೆ ಎಷ್ಟು ದುಡಿಮೆ ಮಾಡಬಹುದು ಅಂತ ನನ್ನ ಪ್ರಶ್ನೆ ಆದ್ರೆ ನಿಮ್ ಉತ್ತರ ಏನು?
ಅಂದ್ರೆ ಒಂದು ಕಡಿಮೆ ಪ್ರಮಾಣ ಅಂದ್ರೆ ಹೆಣ್ಮಕ್ಳು ಎರಡು ಕ್ವಿಂಟಲ್ವರೆಗೂ ಮಾಡ್ತೀವಿ.
ಎಷ್ಟು ಸಿಗತ್ತೆ
ಎರಡು ಕ್ವಿಂಟಲ್ ಮಾಡಿದ್ರೆ ಆರ್ನೂರು ರೂಪಾಯಿ ಸಿಗುತ್ತೆ.
ದಿನಕ್ಕೆ? ಆರ್ನೂರು ರೂಪಾಯಿ ಏನ್ ಮೋಸ ಇಲ್ಲ.
ಆರ್ನೂರು ರೂಪಾಯಿ ಸಿಗುತ್ತೆ, ಮೋಸ ಇಲ್ಲ.
ರಜಾ ಬೇಕು ಅಂತ ಹೇಳಿದ್ರೆ
ರಜೆ ಬೇಕು ಅಂತ ಹೇಳಿದ್ರೆ ನಾವಾಗೆ ಮಾಡ್ಬೇಕು, ಅವರಾಗಿ ಕೊಡೋದೇನು ಕಮ್ಮಿ, ನಾವಾಗೆ ಮಾಡ್ಕೊಂಡು ಹೋಗ್ಬೇಕು ಎಲ್ಲಿಯಾದ್ರು.
ಸೌಕಾರ ಬಗ್ಗೆ ರಜಾ ಕೊಡಲ್ಲ, ಇಲ್ಲಿ ಹೆಂಗಿದೆ?
ಹಾ, ಇಲ್ಲ ಅಡ್ಡಿಲ್ಲ, ಕೇಳಿದ್ರೆ ಕೊಡ್ತಾರೆ
ರಜಾ ಕೇಳಿದ್ರೆ ಕೊಡ್ತಾರೆ.
ಕೊಡ್ತಾರೆ.
ದುಡ್ಡು ಕಾಸು ಬೇಕು, ಅಡ್ಜಸ್ಟ್ಮೆಂಟ್ ಇದೆ ಅಂದ್ರೆ ಏನ್ ಕತೆ?
ಅದಕ್ಕೂ ಅಡ್ಡಿಲ್ಲ, ಇಲ್ಲಿವರೆಗೆ ಏನು ತೊಂದರೆ ಮಾಡಿಲ್ಲ, ಮುಂದೆ ಹೇಳಕ್ಕಾಗಲ್ಲ.
ಯಾರೋ ಒಬ್ರು ಹೊಸಬ್ರು ಬಂದ್ ಸೇರ್ಸ್ಕೊಬಿಟ್ರೆ ನಿಮ್ದೆಲ್ಲ ಕತೆ ಏನು?
ಹೊಸಬರು ಇಲ್ಲಿವರೆಗೂ ನಾವು ಇಷ್ಟು ಜನ ಇದ್ದೀವಿ, ಇಲ್ಲಿವರೆಗೂ ಯಾರು ಬೇಡ ಅಂತ ಹೇಳ್ತಾ ಇದ್ವಾ.
ಹ್ಮ್
ಅಕಸ್ಮಾತ್ ಅವರು ಹೆಣ್ಮಕ್ಳು ನಮ್ಮಂಗಿದ್ದರು ಇದ್ದಾರೆ, ಬೇಡ ಬೇಡ ಅಂತ ಹೇಳಕ್ಕೆ ಆಗೋದಿಲ್ಲ.
ಹೆಣ್ಮಕ್ಳು ಮನ್ಸು ದೊಡ್ಡದು, ವಿಶಾಲ, ನಿಮ್ ಮನ್ಸು ದೊಡ್ಡದೇ ಇದೆ.
ಅದೇ ಅದೇ ಎಲ್ಲರೂ ಒಂದೇ ರೀತಿಯ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ, ಎಲ್ಲ ಹೆಣ್ಮಕ್ಳು.
ನೀವೊಂದು ಹತ್ತು ಜನ ಕೆಲಸ ಮಾಡ್ತಾ ಇದ್ದೀರಿ, ಯಾರು ಒಂದು ಭಾಗದಲ್ಲಿ ಕೆಲಸ ಮಾಡ್ತಾರೋ ಒಂದು ಕುಟುಂಬದ ತರ ಜೀವನ ಮಾಡ್ತಾರೆ.
ಹ
ನೀವ್ ಹೇಗಿದ್ದೀರಿ?
ನಾವು ಹಂಗೆ ಇದೀವಿ, ಕುಟುಂಬ ತರನೇ ಜೀವನ ಮಾಡ್ತಾ ಇದೀವಿ.
ಕುಟುಂಬದಲ್ಲಿ ಜಗಳ ಅದೆಲ್ಲ ಆಗತ್ತೆ, ನಿಮ್ಮ ಹತ್ರನೂ ಆಗತ್ತಾ ಇಲ್ಲಿ?
ಇಲ್ಲ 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 ಆಗಿಲ್ಲ.
ಹಾ, ಒಂದ್ ಚೀಲ ಆ ಕಡೆ ಹೋಯ್ತು, ಒಂದ್ ಚೀಲ ಈ ಕಡೆ ಹೋಯ್ತು,
ಅದು ಸಣ್ಣ ಪುಟ್ಟದ ಮನ್ಸಾಪ ಬಂದೇ ಬರುತ್ತೆ, ಅದನ್ನೆಲ್ಲ
ನನಗ್ ಇವತ್ ಸಿಕ್ಕಿಲ್ಲ.
ಅದೆಲ್ಲ ದಿನ ಬರುತ್ತೆ ಅಂತ ಹೊರಗಡೆ ಹೇಳಕ್ಕಾಗುತ್ತಾ? ಇಲ್ಲಲ್ಲ, ಇಲ್ಲ, ಅದು ಇರುತ್ತೆ, ಹೇಳಕ್ ಆಗೋದಿಲ್ಲ ಹೊರಗಡೆ.
ಇಲ್ಲ, ಇರತ್ತೆ. ಮನೆ ಅಂದಾಗ ಸಂಸಾರ, ಕುಟುಂಬ.
ನಮ್ ನಮ್ಮೊಳಗೆ ನಮ್ ನಮ್ಮೊಳಗೆ ನಾವು ಹಂಚಿಕೆ ಅಂದ್ರೆ ಸ್ವಲ್ಪ ಇದ್ರು ಅದೆಲ್ಲ ನಾವು ನಾವು ಭಾಗ ಮಾಡ್ಕೊಂಡು ಮಾಡ್ಬೇಕು ಅನ್ನೋ ಭಾವನೆಗಳು ನಮ್ಮಲ್ಲಿ ಇರ್ಬೇಕು.
ಹ್ಮ್ ಕೆಲವೊಂದು ಸಂದರ್ಭದಲ್ಲಿ ಆಗಲ್ಲ, ಬೇಗ ಬಂದ್ರೆ ಜಾಸ್ತಿ ತಗೊಂಡು ಕುತ್ಕೊಬಿಡ್ತಾರೆ,
ಆಗಲ್ಲ ಅದೇ. ಅದಕ್ಕೆ ಏನ್ ಮಾಡಕ್ಕಾಗ್ತದೆ, ಹೆಣ್ಮಕ್ಳು ಶ್ರಮ ಪಟ್ಟು ಬಂದು ಒದ್ದ ಅದೇ ಅವ್ರು ಶ್ರಮ ಪಟ್ಟು ಮಾಡಿದ್ದಾರೆ, ಅವರು ಕಷ್ಟಪಟ್ಟು ಮಾಡಿದ್ದಕ್ಕೆ ಇನ್ನೊಂದು ಹೇಳಕ್ ಸರಿ ಅಲ್ಲ, ಅದು ಅವರ ಜೀವನ, ಅದು ಹೆಣ್ಮಕ್ಳದ್ದು.
ನೀವು ಬೇಗ ಬರ್ರಿ ಅಂತಾರೆ. ಯಾರು ಎಷ್ಟು ಕಷ್ಟ ಪಡ್ತಾರೆ ಅಷ್ಟು ಸುಖ ಪಡ್ಬೋದು.
ಅವ್ರಿಗೆ ಅವ್ರು ಒಳ್ಳೇದು, ಅವ್ರಿಗೆ ಅನುಕೂಲವಾಗಿ ಇರುತ್ತೆ.
ಹ್ಮ್ ನಿಮ್ಮ ಹೆಸರು ವೇದಾವತಿ.
ಏದಾಯ್ತು, ಇಬ್ರು ಮಗಳಿಗೆ ಮದ್ವೆ ಆಯ್ತು, ಮಗನಿಗೂ ಮದ್ವೆ ಆಯ್ತು.
ಆ, ಎಷ್ಟು ಮಕ್ಕಳು? ಇಬ್ರು. ಏನ್ ಮಾಡ್ತಾ ಇದ್ದಾರೆ?
ಮಗ ಈ ಬಿ ಆರ್ I ಕೆಲಸ ಮಾಡ್ತಾನೆ, ಕೊಬ್ಬಳ ಕೊಬ್ಬಳ ಶೆಡ್.
ಏನ್ ಕೆಲ್ಸ? ಓ, ಇದು ಶೆಡ್ ಎಲ್ಲ ಮಾಡಂತದ್ದು.
ಹಾ, ಶೆಡ್ ಅನ್ನೋದು.
ಮಗಳು ಅವರು ಅಡಿಕೆನೆ.
ಮಗಳು ಇಲ್ಲಿದ್ದಾಳಲ್ಲ. ಹಾ, ಅಡಿಕೆ.
ಹಾ ಹಾ ಹಾ
ಮಗಳಿಗೆ ಮೂರು ಮಕ್ಳಿದಾರಲ್ಲ ಇಲ್ಲಿ.
ಹ್ಮ್ ಅಡಿಕೆ ಸುಲಿಯೋ ಕೆಲ್ಸಕ್ಕೆ ತಂದಿಟ್ಟಿದ್ದೀರಿ.
ನಾ ಅವ್ರನ್ನ ಅಡಿಕೆ ಸಲ ಕೆಲಸಕ್ಕೆ ತಂದಿಟ್ಟಿದ್ವಿ.
ಏನ್ ಮಕ್ಳಿಗೆ ನೀವೆಷ್ಟು ಓದಿದ್ದೀರಿ?
ಇನ್ನು ಓದ್ಲೇ ಇಲ್ಲ, ಶಾಲೆ ನೋಡ್ಲೇ ಇಲ್ಲ.
ಶಾಲೆ ಒಂದನೇ ಕ್ಲಾಸು ಅಕ್ಷರ ತುಂಗದಲ್ಲಿ ಏನಾದ್ರು ಓದ್ರ?
ಇಲ್ಲ, ಶಾಲೆಗೆ ಒಂದನೇ ಕ್ಲಾಸ್ ಹೋಗಿ
ಒಂದನೇ ಕ್ಲಾಸ್ ಓದಿದ್ದೀರಿ. ಸೈನ್ ಮಾಡಕ್ ಬರತ್ತಾ?
ಎಲ್ಲ ಬರುತ್ತೆ.
ಬ್ಯಾಂಕ್ ಅಕೌಂಟ್ ಐತಾ?
ಹಾ, ಎಲ್ಲ ಇದೆ, ಎಲ್ಲ ಇದೆ.
ಫೋನ್ ಐತಾ? ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಆಧುನಿಕ ಪದ್ಧತಿಯಲ್ಲಿ ಎಲ್ಲ ಬೆಳೀತಾ ಇದ್ದಾರೆ, ನೀವು ಬೆಳೀತಾ ಇದ್ದೀರಾ?
ಅಂದ್ರೆ ಏನ್ ಗೊತ್ತಾ, ಹೊರಗಡೆ ವ್ಯವಹಾರನ ಯಾವ ಹೆಣ್ಮಕ್ಳು ಮಾಡ್ತಾರ ಅವ್ರು ಚಾಲ್ತಿಲೇ ಇರ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಸ್ವಲ್ಪ ವ್ಯವಹಾರಗಳೆಲ್ಲ ನಾವು ಮಾಡ್ತಿದ್ವಿ, ಚಾಲ್ತಿಲಿದ್ವಿ.
ಏನ್ ವ್ಯವಹಾರ ಮಾಡಿದ್ದೀರಿ?
ಎಲ್ಲ ಮನೆ ವ್ಯವಹಾರ, ದುಡ್ಡಿನ ವ್ಯವಹಾರ, ಸಂತೆ ವ್ಯವಹಾರ, ಅಂಗಡಿ ವ್ಯವಹಾರ, ಬ್ಯಾಂಕ್ ವ್ಯವಹಾರ ಎಲ್ಲ ನಾವೇ ಮಾಡೋದು.
ಮಾಡಿದ್ದೀರಿ.
ಹ್ಮ್ ಮಾಡೋದು ನಾವೇ, ಜಾಸ್ತಿ ನಾವೇ, ನಮ್ಮ ಯಜಮಾನ್ರಿಗಿಂತ ನಾವೇ
ಯಜಮಾನ್ರ ಕೆಲಸ ನೀವೇ ಮಾಡಿ ಮನೆ ನಡ್ಸ್ಕೊಂಡು ಹೋಗಿದ್ದೀರಿ.
ನಾವು ಹಾ ನಡೆಸ್ತೀವಿ.
ಹಳ್ಳಿ ಜೀವನ ಒಳ್ಳೇದು, ಪೇಟೆ ಜೀವನ ಒಳ್ಳೇದು?
ಅಂದ್ರೆ ಹೆಣ್ಮಕ್ಳು ಸಾಧಾರಣ ನಾವು ತಿಳ್ಕೊಂಡ್ರೆ ಹಳ್ಳಿ ಜೀವನ ಒಳ್ಳೇದು.
ಪೇಟೆ ಜೀ
ಪೇಟೆ ಪೇಟೆದಂದ್ರೆ ಓದಿ ಬರೆದವರಿಗೆ ಅಂಗಡಿ ಅದೆಲ್ಲ ಇದ್ರೆ ಅನುಕೂಲವಾಗಿ ಕಾಣುತ್ತೆ. ನಮ್ಮಂಥ ಹೆಣ್ಮಕ್ಳು ಇಂಥದ್ದೆಲ್ಲ ಅನುಕೂಲವಾಗಿ ಕಾಣುತ್ತೆ. ಚಿಕ್ಕ ಪುಟ್ಟ ಮಕ್ಕಳಿದ್ದವರಿಗೆ ಇದೆಲ್ಲ ಬಿಟ್ಕೊಂಡು ಮಾಡಕ್ಕೆ ತುಂಬಾ ಅನುಕೂಲ.
ಪೇಟೆ ಒಳಗೆ ತಗೊಂಡೋಗ್ಬಿಟ್ರೆ ಏನ್ ಮಾಡ್ತೀರಿ?
ಪೇಟೆ ಒಳಗೆ ತಗೊಂಡೋಗಿ ಬಿಟ್ರೆ ಏನ್ ಮಾಡೋದು?
ವಾಪಸ್ ಹಳ್ಳಿಗೆ ಬರ್ತೀರಿ,
ಅಲ್ಲ, ಪೇಟೆಯಲ್ಲಿ ಬಿಟ್ಟರೆ ನಾನು ಕೆಲಸ ಮಾಡ್ತೀನಿ, ತೊಂದರೆ ಇಲ್ಲ.
ಬದುಕ್ ಬಾಳ್ತೀರಿ.
ಓ ಅದೆಲ್ಲ ಮಾಡಕ್ ಗೊತ್ತು ನಂಗೆ. ಅಂಗಡಿಯಲ್ಲಿ ಬಿಟ್ಟರೆ ಮಾಡ್ತೀನಿ, ಇಲ್ಲ ಬಿಟ್ಟರೆ ಮಾಡ್ತೀನಿ, ಎಲ್ಲ ಕೆಲಸ.
ಜೀವನದಲ್ಲಿ ಯಾ ಏನೇನ್ ಕಷ್ಟ ಅನುಭವಿಸಿದಿರಿ?
ಕಷ್ಟ ನಾವು ಹೇಳಂಗೆ ಇಲ್ಲ, ಅಷ್ಟೆಲ್ಲ ಅನುಭವಿಸ್ಬಿಟ್ಟಿದೀವಿ.
ತುಂಬಾ ಕಷ್ಟ.
ನಮ್ಮ ಯಜಮಾನ್ರು ಎರಡು ಮೂರು ಸರಿ ಕಾಲು ಮುರಿದೋಯ್ತು ಅವ್ರಿಗೆ, ಮತ್ತೆ ಗಾಳಿ ಆಯ್ತು, ಎಲ್ಲ ಕಷ್ಟ ಬೇಕಾದಷ್ಟು ಅನುಭವಿಸಿ ತಣ್ಣಗೆ ಕೂತೀವಿ.
ಕಷ್ಟದ ಸರಮಾಲೆನೇ ನೋಡಿದ್ದೀರಿ.
ಹಾ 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 ಹೌದು ಹೌದು.
ಈಗ ಹೇಗಿದೆ ಜೀವನ?
ಈಗ ಅಡ್ಡಿಲ್ಲ, ತೊಂದರೆ ಇಲ್ಲ.
ಸ್ವಲ್ಪ ಸುಖವಾಗಿದ್ದೀರಿ.
ಹ್ಮ್ ಈಗ ಈಗ ಸುಖವಾಗಿದೆ, ತೊಂದರೆ ಇಲ್ಲ.
ನಿಮ್ಮ ಜೀವನದಲ್ಲಿ ಸುಖ ಹೀಗೆ ಇರಲಿ ಅಂತ ಆಶಿಸ್ತೇನೆ.
ಹಾ ಹಾ
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೇಗೆ ಸಿಕ್ತೀವಿ ಅದೇ ನಾನು ಹೇಳಿದ್ನಲ್ಲ, ನಮಗೊಂದು ಜೀವನ ದಾರಿ ಒಳ್ಳೆ ದಾರಿ ಮಾಡಿದ್ದಾರೆ ಗಂಡ ಹೆಂಡತಿ ಇಬ್ಬರು ಸೇರಿ.
ಹ
ಅಶ್ವಿತ್ ಅವರಿಗೆ, ಮೋಕ್ಷ ಗೌಡ್ರಿಗೆ ಸ್ವಾಗತವನ್ನು ಬಯಸುತ್ತೀನಿ.
ನಿಮಗೆ ದುಡಿಮೆಗೆ ದಾರಿ ಮಾಡಿಕೊಟ್ಟಂತ ಮೋಕ್ಷೇಂದ್ರ ಕುಟುಂಬದವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀರಿ ನೀವು.
ಹಾ ದಾರಿ ಹ್ಮ್ ಅವರಿಗೆ ಸ್ವಾಗತವನ್ನು ಬಯಸ್ತೀನಿ. ಧನ್ಯವಾದ. ಹಾಂ ಧನ್ಯವಾದ.
ನಿಮಗೂ ಸಹ ಒಳ್ಳೇದಾಗ್ಲಿ ಅಮ್ಮ, ಧನ್ಯವಾದ.
ಸರಿ.